ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಇಪ್ಪತ್ತು. ಅನ್ವಿತಾ ಗಾಡಿಯ ಬಳಿ ಬರುತ್ತಿದ್ದಂತೆಯೇ ಅವಳ ಮುಂದೆ ಪ್ರತ್ಯಕ್ಷವಾಗಿ ಬಿಟ್ಟಿದ್ದ ಆಯುಷ್. ಎಕ್ಸ್ಕ್ಯೂಸ್ ಮೀ ಮೇಡಮ್ ಎಂದ. ಎಸ್, ಏನು ಹೇಳಿ ಎಂದಳು ಅನ್ವಿತಾ. ಮೇಡಮ್, ನಾನು ಆಯುಷ್ ಅಂತ, ಇಚ್ಛಾ ಕ್ಲೋಸ್ ಫ್ರೆಂಡ್. ಇಚ್ಛಾ ಎಲ್ಲಿದ್ದಾಳೆ ಅಂತ ಏನಾದರೂ ಮಾಹಿತಿ ನಿಮಗೆ ಗೊತ್ತಿದೆಯಾ? ನಿಮಗವಳ ಬಗ್ಗೆ ಮಾಹಿತಿ ಗೊತ್ತಿದ್ರೆ ನನಗೆ ದಯವಿಟ್ಟು ತಿಳಿಸ್ತೀರಾ? ಸಾರಿ ಸರ್, ನನಗೆ ಇಚ್ಛಾ ಅಂದರೆ ಯಾರು ಅಂತಾನೆ ಗೊತ್ತಿಲ್ಲ ಹೇಳಿದಳು ಅನ್ವಿತಾ. ಮರುದಿನದಿಂದಲೇ ಇಚ್ಛಾ ಅನ್ವಿತಾ ಸ್ಕೂಟರ್ನಲ್ಲಿ ಆಫೀಸಿಗೆ ಹೋಗಿ ಬರುತ್ತಿದ್ದಳು. ಅನ್ವಿತಾ ಇಚ್ಛಾಳ ಸ್ಕೂಟರನ್ನು ಬಳಸುತ್ತಿದ್ದಳು. ಆದ್ದರಿಂದ ಆಯುಷ್ ಇಚ್ಛಾಳ ಸ್ಕೂಟರ್ ನೋಡಿ ಅವಳು ಸಿಗಬಹುದೆಂದುಕೊಂಡಿದ್ದಾಗ ಅನ್ವಿತಾ ಸಿಕ್ಕಿದ್ದಳು. ನಾಲ್ಕು ದಿನ ಕಳೆದರೂ ಇಚ್ಛಾ ಮತ್ತು ಆಯುಷ್ ಮತ್ತೆ ಮುಖಾಮುಖಿ ಆಗಲೇ ಇಲ್ಲ. ಇಚ್ಛಾ ಅನ್ವಿತಾ ಮನೆಯಲ್ಲಿ ಇರಬಹುದು ಎಂಬ ಸುಳಿವು ಆಯುಷ್ಗೆ ಇರಲಿಲ್ಲ. ಆಯುಷ್ಗೆ ಸಿಕ್ಕಿದ ಒಂದೇ ಒಂದು ಕ್ಲೂ ಎಂದರೆ ಅದು ಇಚ್ಛಾಳ ಸ್ಕೂಟರ್. ಆ ಸ್ಕೂಟರನ್ನು ಉಪಯೋಗಿಸುವವರ ಮೂಲಕ ಇಚ್ಛಾಳನ್ನು ಪತ್ತೆಹಚ್ಚಲು ನೋಡುತ್ತಾನೆ ಆಯುಷ್. ಮಂಗಳವಾರದಿಂದ ಗುರುವಾರದವರೆಗೂ ಅವನು ಆ ಸ್ಕೂಟರ್ನಲ್ಲಿ ಹೋಗುವ ಯುವತಿಯನ್ನು ಅಬ್ಸರ್ವ್ ಮಾಡುತ್ತಲೇ ಇದ್ದ. ಗುರುವಾರ ಹೇಗಾದರೂ ಆ ಯುವತಿಯಲ್ಲಿ ಇಚ್ಛಾಳ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಬೇಕೆಂದುಕೊಂಡು ಅವಳ ಗಾಡಿಯನ್ನು ಹಿಂಬಾಲಿಸುತ್ತಾನೆ. ಅನ್ವಿತಾ ಒಂದು ಮೆಡಿಕಲ್ ಶಾಪ್ನ ಬಳಿ ಗಾಡಿ ನಿಲ್ಲಿಸಿ ಶಾಪ್ ಒಳಗೆ ಹೋಗುವುದನ್ನು ನೋಡಿ ಅವಳು ಅಲ್ಲಿಂದ ಬರುವುದನ್ನೇ ಕಾಯುತ್ತಾ ನಿಂತ ಆಯುಷ್. ಅನ್ವಿತಾ ಗಾಡಿಯ ಬಳಿ ಬರುತ್ತಿದ್ದಂತೆಯೇ ಅವಳ ಮುಂದೆ ಪ್ರತ್ಯಕ್ಷವಾಗಿ ಬಿಟ್ಟಿದ್ದ. ತನ್ನ ಮುಂದೆ ಅಪರಿಚಿತನೊಬ್ಬ ನಿಂತಿದ್ದರೂ ಅನ್ವಿತಾ ಮಾತಾಡದೆ ಗಾಡಿ ಸ್ಟಾರ್ಟ್ ಮಾಡುತ್ತಾಳೆ. ಎಕ್ಸ್ಕ್ಯೂಸ್ ಮೀ ಮೇಡಮ್ ಎಂದು ಅವಳಲ್ಲಿ ಮಾತಿಗೆ ಆರಂಭಿಸಿದ. ಅವಳು ಒಮ್ಮೆ ಸಾರಿ ಸೆಂಟರ್ನಲ್ಲಿ ಅವನನ್ನು ನೋಡಿದ್ದಳಲ್ಲ, ಅವನೇ ಆಯುಷ್ ಎಂದು ಅನ್ವಿತಾಗೆ ಗೊತ್ತಿತ್ತು. ಆದರೆ ಆಯುಷ್ಗೆ ಅನ್ವಿತಾಳ ಪರಿಚಯವಿರಲಿಲ್ಲ. ಅವಳು ಎಸ್, ಏನು ಹೇಳಿ ಎಂದಳು. ಮೇಡಮ್, ನಾನು ಆಯುಷ್ ಅಂತ, ಇಚ್ಛಾ ಕ್ಲೋಸ್ ಫ್ರೆಂಡು. ಇಚ್ಛಾ ಎಲ್ಲಿದ್ದಾಳೆ ಅಂತ ಏನಾದರೂ ಮಾಹಿತಿ ಇದೆಯಾ ನಿಮಗೆ? ಇದ್ದರೆ ದಯವಿಟ್ಟು ತಿಳಿಸ್ತೀರಾ? ಸಾರಿ ಸರ್, ನನಗೆ ಇಚ್ಛಾ ಅಂತ ಹೆಸರಿರುವವರು ಪರಿಚಯನೇ ಇಲ್ಲ ಹೇಳಿದಳು ಅನ್ವಿತಾ. ಅಲ್ಲಿಂದ ಹೊರಡಲು ಅನುವಾದಳು. ಆದರೆ ಅವನು ಅವಳಿಗೆ ಅಡ್ಡ ನಿಂತ. ಮೇಡಮ್, ನೀವು ಹಾಗೆ ಹೇಳೋಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ಇದು ಇಚ್ಛಾ ಸ್ಕೂಟರ್. ಅದನ್ನು ಮೂರು ದಿನದಿಂದ ನೀವು ಬಳಸ್ತಾ ಇದ್ದೀರಾ ಅಂದಮೇಲೆ ನಿಮಗೆ ಅವರ ಬಗ್ಗೆ ಮಾಹಿತಿ ಗೊತ್ತಿರುತ್ತೆ. ಪ್ಲೀಸ್ ಮೇಡಮ್, ಇಲ್ಲ ಅಂತ ಹೇಳಬೇಡಿ. ಅಂದರೆ ಈ ವ್ಯಕ್ತಿ ಮೂರು ದಿನಗಳಿಂದ ತನ್ನನ್ನು ನೋಡುತ್ತಿದ್ದಾನೆ ಎಂದು ಅರಿವಾಯಿತು ಅನ್ವಿತಾಗೆ. ಅವನು ಯಾವುದೇ ಕಾರಣಕ್ಕೂ ಇಚ್ಛಾಳನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಎಂದು, ಅವಳೆಲ್ಲಿರುವಳೆಂದು ಕಂಡು ಹಿಡಿದೇ ಹಿಡಿಯುತ್ತಾನೆ ಎಂದು ಅಂದುಕೊಂಡಳು ಅನ್ವಿತಾ. ಏನ್ ಸರ್ ನೀವು? ಇಚ್ಛಾ ನಿಮ್ಮ ಕ್ಲೋಸ್ ಫ್ರೆಂಡ್ ಅಂತ ಹೇಳ್ತೀರಾ, ಮತ್ತೆ ಅವಳು ಎಲ್ಲಿ ಇದ್ದಾಳೆ ಅಂತ ಗೊತ್ತಿಲ್ಲ ಅಂತ ಹೇಳ್ತೀರಾ? ನಿಮ್ಮ ಫ್ರೆಂಡ್ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಅಪರಿಚಿತಳಾದ ನನ್ನತ್ರ ಇಚ್ಛಾ ಬಗ್ಗೆ ಮಾಹಿತಿ ಕೇಳೋ ನೀವು ಇಚ್ಛಾಗೆ ಬೆಸ್ಟ್ ಫ್ರೆಂಡ್ ಆಗೋಕೆ ಹೇಗೆ ಸಾಧ್ಯ ರೀ? ವ್ಯಂಗ್ಯವಾಗಿ ಅವನನ್ನು ಇರಿದಳು ಅನ್ವಿತಾ. ಗೆಳತಿಯನ್ನು ಹೊಡೆದು ನೋಯಿಸಿದವನಲ್ಲವೇ? ಮೇಡಮ್, ನೀವು ಅವರ ಗಾಡಿ ಯೂಸ್ ಮಾಡ್ತೀರಿ ಅಂದರೆ ನಿಮಗೆ ಇಚ್ಛಾ ಬಗ್ಗೆ ಮಾಹಿತಿ ಖಂಡಿತವಾಗಿ ಗೊತ್ತಿರುತ್ತೆ ಅಂತ ನನ್ನ ಅಭಿಪ್ರಾಯ. ಮೇಡಮ್, ಇಚ್ಛಾಗೂ ನನಗೂ ಸಣ್ಣ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಅದನ್ನು ಸರಿ ಮಾಡ್ಕೋಬೇಕು ಅಂತ ನಾನು ಟ್ರೈ ಮಾಡ್ತಾ ಇರೋದು.
ದಯವಿಟ್ಟು ನೀವು ನನಗೆ ಸಹಾಯ ಮಾಡ್ತೀರಿ ಅಂತ ನಂಬಿದ್ದೀನಿ. ಇಚ್ಛಾ ಎಲ್ಲಿದ್ದಾಳೆ ಅಂತ ಮಾಹಿತಿ ಕೊಟ್ರೆ ನಂಗೆ ತುಂಬಾ ಉಪಕಾರ ಆಗುತ್ತೆ. ಅವನು ವಿನಮ್ರವಾಗಿಯೇ ಅವಳಿಗೆ ಉತ್ತರಿಸುತ್ತಿದ್ದ. ಆಯುಷ್ ತುಂಬಾ ಸುಂದರವಾದ ಯುವಕ. ಅವನು ಇಚ್ಛಾಗೆ ಮೋಸ ಮಾಡುವವನಂತೆ ಕಾಣಲಿಲ್ಲ ಅವಳಿಗೆ. ಅವನನ್ನು ನೋಡುತ್ತಲೇ ಗೌರವ ಭಾವನೆ ಮೂಡಿತ್ತು ಅನ್ವಿತಾಗೆ. ಇಚ್ಛಾಳನ್ನು ಕೇಳದೆ ಅವಳ ಬಗ್ಗೆ ಮಾಹಿತಿ ಕೊಡಲು ಮನಸ್ಸಾಗಲಿಲ್ಲ ಅನ್ವಿತಾಗೆ. ಅದು ಸರಿಯೂ ಅಲ್ಲ. ಆದ್ದರಿಂದ ಅವಳು, ನೀವು ಇಚ್ಛಾಗೆ ಕರೆ ಮಾಡಿ, ಅವಳ ನಂಬರ್ ಇದೆಯಲ್ಲ. ಮತ್ತೆ ಕ್ಲೋಸ್ ಫ್ರೆಂಡ್ ಅಂತೀರಲ್ಲ, ಅವರ ಮನೆಯಲ್ಲಿ ಇರ್ಬೋದು. ಬೇಕೆಂದೇ ಹೇಳಿದಳು ಅನ್ವಿತಾ. ಮೇಡಂ, ಅದೆಲ್ಲ ಟ್ರೈ ಮಾಡಿ ಆಯಿತು. ಅವಳು ಮನೆಯಲ್ಲಿಲ್ಲ. I think ನೀವು ಅವರ ಫ್ರೆಂಡ್ ಇರ್ಬೇಕು. ನಿಮಗೆ ಇಚ್ಛಾ ಬಗ್ಗೆ ಮಾಹಿತಿ ಖಂಡಿತ ಗೊತ್ತಿದೆ ಅಂತ ನಂಗೊತ್ತು. ಪ್ಲೀಸ್ ಮೇಡಂ, ಇಲ್ಲ ಅಂತ ಹೇಳ್ಬೇಡಿ. ನಿಮಗೀ ರೀತಿ ತೊಂದರೆ ಕೊಡೋಕೆ ನಂಗೆ ನಿಜವಾಗ್ಲೂ ಮನಸ್ಸಿಲ್ಲ. ಆದ್ರೆ ಏನ್ಮಾಡ್ಲಿ? ಪ್ಲೀಸ್ ಮೇಡಂ, ನಿಮ್ಮ ಸೆಲ್ ಫೋನ್ನಿಂದ ಒಂದ್ಸತಿ ಇಚ್ಛಾಗೆ ಕರೆ ಮಾಡಿ. ನಾನು ಒಂದೇ ಒಂದ್ಸತಿ ಇಚ್ಛಾ ಹತ್ರ ಮಾತಾಡ್ಬೇಕು. ಅಟ್ಲೀಸ್ಟ್ ಇಚ್ಛಾ ಸೇಫ್ ಆಗಿದ್ದಾಳೆ ಅಂತ ಗೊತ್ತಾದ್ರೆ ಸಾಕು. ನಂಗೆ ಬೇರೇನೂ ಬೇಡ. ನಾನು ತುಂಬಾ ಟೆನ್ಷನ್ನಲ್ಲಿದ್ದೀನಿ ಮೇಡಂ. ಪ್ಲೀಸ್ ಮೇಡಂ. ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ನನ್ನತ್ರ. ಅವನಿಗೆ ಇಲ್ಲ ಎಂದು ಹೇಳುವ ಮನಸ್ಸಾಗಲಿಲ್ಲ ಅನ್ವಿತಾಗೆ. ಇಚ್ಛಾ ಬಳಿ ಕೇಳಿ ಮತ್ತೆ ಕರೆ ಮಾಡಿ ಅವನಿಗೆ ಕೊಡೋಣವೆಂದು ಅವಳು, ನಾವು ಎದುರಿಗಿರೋ ಹೋಟೆಲ್ಗೆ ಹೋಗಿ ಕಾಫಿ ಕುಡೀತಾ ಮಾತಾಡೋಣ ಬನ್ನಿ ಎಂದು ಅವನನ್ನು ಆಹ್ವಾನಿಸಿದಳು. ಅನ್ವಿತಾ ಹಾಗೆ ಹೇಳಲು ಕಾರಣವಿತ್ತು. ಅಲ್ಲಿ ಲೇಡೀಸ್ ವಾಶ್ ರೂಮ್ ಬಳಿ ಹೋಗಿ ಇಚ್ಛಾಗೆ ಕರೆ ಮಾಡಿ ವಿಚಾರಿಸಿಕೊಂಡು ಬಳಿಕ ಅವಳ ಒಪ್ಪಿಗೆ ಇದ್ದಲ್ಲಿ ಮಾತ್ರ ಆಯುಷ್ಗೆ ತನ್ನ ಸೆಲ್ ಫೋನ್ ಮೂಲಕ ಅವಳನ್ನು ಸಂಪರ್ಕಿಸಬೇಕೆಂದುಕೊಂಡಿದ್ದಳು. ಆದರೆ ಆಯುಷ್ ಅವಳೊಂದಿಗೆ ಹೋಟೆಲಿಗೆ ಹೋಗಲು ತಯಾರಿರಲಿಲ್ಲ. ಬೇಡ ಮೇಡಂ, ನಾನು ಬರಲ್ಲ. ನಾನು ಯಾವ ಲೇಡೀಸ್ ಜೊತೆನೂ ಹೋಟೆಲ್ಗೆ ಬರಲ್ಲ. ನೀವಾಗ ಹೇಳಿದ್ರಲ್ಲ ಮೇಡಂ. ನಿಮ್ಮ ಕ್ಲೋಸ್ ಫ್ರೆಂಡ್ ಆದ್ರೂ ನಿಮಗೆ ಇಚ್ಛಾ ಬಗ್ಗೆ ಬೇರೆಯವರ ಮೂಲಕ ಮಾಹಿತಿ ಪಡೀತೀರಿ ಅಂತ. ಅದಕ್ಕೆ ಕಾರಣನೇ ಅದು. ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಇಚ್ಛಾ ನನ್ನ ಬಗ್ಗೆ ತುಂಬಾ ಪೊಸೆಸಿವ್. ಅದು ಅವಳಿಗೆ ಇಷ್ಟ ಆಗಲ್ಲ. ಅವಳಿಗೆ ಇಷ್ಟ ಇಲ್ದೇ ಇರೋ ಯಾವ ಕೆಲಸಾನೂ ನಾನು ಮಾಡಲ್ಲ. ಅನ್ವಿತಾ ಈಗ ಜೋರಾಗಿ ನಕ್ಕಳು. ಏನ್ರೀ ನೀವು? ಒಳ್ಳೆ ಹೆಂಡ್ತಿಗೆ ಗಂಡ ಹೆದರೋ ಥರ ಇಚ್ಛಾಗೆ ಹೆದರ್ತಿದ್ದೀರಲ್ಲ. ಎಸ್ ಮೇಡಂ, ನಾನು ಇಚ್ಛಾಗೆ ಬದ್ಧನಾಗಿರ್ತೀನಿ ಮೇಡಂ. ಅದನ್ನು ನೀವು ಹೆದರುವುದು ಅಂದ್ರೂ ಪರವಾಗಿಲ್ಲ. ಅವಳಿಗೆ ಒಂಚೂರು ನೋವು ಕೊಡೋಕು ನನಗೆ ಇಷ್ಟ ಇಲ್ಲ ಮೇಡಂ. ಇಚ್ಛಾಳನ್ನು ಕಂಡರೆ ತನಗೆ ಭಯವಿದೆ ಎಂದು ಒಪ್ಪಿಕೊಂಡಿದ್ದ. ಅದಲ್ಲಿ ಅವನಿಗೊಂಚೂರು ಅಳುಕು ಇರಲಿಲ್ಲ. ಇಚ್ಛಾಳನ್ನು ಇಷ್ಟು ಪ್ರೀತಿಸುತ್ತಿರುವವನು ಅವಳಿಗೆ ಹಾಗೆ ಹೊಡೆದಿದ್ದಾನೆಂದರೆ? ಊಹಿಸಲೇ ಸಾಧ್ಯವಾಗಲಿಲ್ಲ ಅನ್ವಿತಾಗೆ. ತನಗೀ ವಿಚಾರ ಗೊತ್ತಿದೆ ಎಂದು ಬಾಯಿ ಬಿಡಲಿಲ್ಲ ಅನ್ವಿತಾ. ಇವನು ಖಂಡಿತ ತಪ್ಪು ಮಾಡಿರಲಾರ. ಅವನು ಹೇಳಿದಂತೆ ಅವರಿಬ್ಬರ ನಡುವೆ ಏನೋ ತಪ್ಪು ಗ್ರಹಿಕೆಯಾಗಿದೆ. ಅವರಿಬ್ಬರ ಮಧ್ಯೆ ಜಗಳವಾಗಿದೆಯಷ್ಟೇ. ಈಗಲೂ ಅವಳು ಅವನು ಇಚ್ಛಾಳನ್ನು ತುಂಬಾ ಪ್ರೀತಿಸುತ್ತಿದ್ದಾನೆ ಎಂದು ಅರಿವಾಗಿತ್ತು ಅನ್ವಿತಾಗೆ. ಆಯ್ತು ಸರ್, ನಾನು ಇಚ್ಛಾಗೆ ಒಂದು ಕರೆ ಮಾಡ್ತೀನಿ. ಅವಳು ಮಾತಾಡ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ. ಅನ್ವಿತಾ ಇಚ್ಛಾಗೆ ಕರೆ ಮಾಡಿದಳು. ಇಚ್ಛಾ, ಇಲ್ಲೊಬ್ರು ನಿನ್ನತ್ರ ಮಾತಾಡಕ್ಕೆ ಕಾಯ್ತಾ ಇದ್ದಾರೆ. ದಯವಿಟ್ಟು ಮಾತಾಡು. ಇಲ್ಲಾಂದ್ರೆ.
ನನ್ನ ಮನೆಗೆ ಬರೋಕೆ ಬಿಡ್ತಾ ಇಲ್ಲ. ನನ್ನ ದಾರಿಗೆ ಅಡ್ಡ ಬರ್ತಾ ಇದಾರೆ. ಇಚ್ಛಾಗೆ ಅದು ಆಯುಷ್ ಎಂದೇ ಗೊತ್ತಾಗಿತ್ತು. ಅವನು ಹಲೋ ಎನ್ನುತ್ತಿದ್ದಂತೆ ನೀವು ಅನ್ವಿತಾಗೆ ಯಾಕೆ ತೊಂದರೆ ಕೊಡ್ತಿದೀರಾ? ಅವಳೇನ್ ಮಾಡಿದಾಳೆ ನಿಮ್ಗೆ? ನಿಮ್ಮತ್ರ ಮಾತಾಡೋಕೆ ನಿಮ್ಮನ್ನ ಮೀಟ್ ಮಾಡೋಕೆ ನಂಗೆ ಯಾವ ಇಂಟ್ರೆಸ್ಟೂ ಇಲ್ಲ. ದಯವಿಟ್ಟು ನನ್ನ ನನ್ನ ಪಾಡಿಗೆ ಬದುಕೋಕೆ ಬಿಟ್ಬಿಡಿ. ಇಚ್ಛಾ ಆಯುಷ್ನಲ್ಲಿ ಏನೂ ಮಾತಾಡದಿದ್ದಲ್ಲಿ ಅನ್ವಿತಾನ ಅವನು ಬಿಡುವುದಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ಅದಕ್ಕಾಗಿ ಅಷ್ಟು ಮಾತಾಡಿ ಅವನೇನಾದರೂ ಹೇಳುವ ಮೊದಲು ಕರೆ ಸ್ಥಗಿತಗೊಳಿಸಿದ್ದಳು. ಈಗಲೂ ಅವನಿಗೆ ತನ್ನ ಮತ್ತು ನೀತಿಯ ಸಂಬಂಧವನ್ನು ಇಚ್ಛಾಗೆ ವಿವರಿಸಲು ಸಾಧ್ಯವಾಗಲೇ ಇಲ್ಲ. Thank you madam. ಆದರೆ ಇಚ್ಛಾಗೆ ನನ್ನ ಮಾತು ಕೇಳೋಕೆ ಒಂಚೂರು ವ್ಯವಧಾನನೇ ಇಲ್ಲ. ಮೇಡಂ ನೀವಾದ್ರೂ ಹೇಳಿ ಇಚ್ಛಾಗೆ, ನಾನಂದು ನನ್ನ ಚಿಕ್ಕಪ್ಪನ ಮಗಳು ತಂಗಿ ಜೊತೆ ಇದ್ದಿದ್ದು ಅಂತ. ನೀತಿಗೂ ನಂಗೂ ಅಣ್ಣ ತಂಗಿ ಸಂಬಂಧ ಇರೋದು ಅಂತ. ಅವಳು ನನ್ನ ತಪ್ಪು ಅರ್ಥ ಮಾಡಿಕೊಂಡು ನನ್ನ ಮೀಟ್ ಮಾಡೋದೇ ಇಲ್ಲ ಅಂತ ಕೂತಿದಾಳೆ. ಅವನೀಗ ತನ್ನ ಅಸಹಾಯಕ ಪರಿಸ್ಥಿತಿಯನ್ನು ಅವಳ ಗೆಳತಿಯ ಬಳಿ ಹೇಳಿಕೊಳ್ಳುತ್ತಿದ್ದ. ಇಚ್ಛಾ ಯಾವುದೇ ಕಾರಣಕ್ಕೂ ಅವನ ಮಾತು ಕೇಳಲು ರೆಡಿ ಇರಲಿಲ್ಲ. ಆದ್ದರಿಂದ ಅವನು ಅವಳ ಗೆಳತಿಯ ಮೂಲಕ ಪ್ರಯತ್ನಿಸುತ್ತಿದ್ದಾನೆ. ಅವನ ತಪ್ಪಿಲ್ಲದೆ ಅವನನ್ನು ಅನುಮಾನಿಸಿದ್ದಕ್ಕಾಗಿ ಅವನು ಸಿಟ್ಟಿನಿಂದ ಇಚ್ಛಾಗೆ ಹೊಡೆದಿದ್ದು ಎಂದು ಈಗ ಅನ್ವಿತಾಗೆ ಅರ್ಥವಾಗಿತ್ತು. ಎರಡು ಬದಿಯೂ ಕೇಳದೆ ಬರೀ ಗೆಳತಿಯ ಮಾತು ಕೇಳಿ ಇವನ ಬಗ್ಗೆ ತಪ್ಪಾಗಿ ಅಭಿಪ್ರಾಯ ಪಟ್ಟಿದ್ದೆನಲ್ಲ ಎಂದು ತನ್ನ ಬಗ್ಗೆ ನಾಚಿಕೆ ಎನಿಸಿತು ಅನ್ವಿತಾಗೆ. ಅವಳಿಗೇಕೋ ಅವನಿಗೆ ಸಹಾಯ ಮಾಡಬೇಕು ಎನಿಸಿ ಅನ್ವಿತಾ ಹೇಳಿದಳು. ಸರ್, ನೀವು ಈಗ ಹೇಳಿರೋ ವಿಚಾರಾನ ನಾನು ಇಚ್ಛಾ ಹತ್ತಿರ ಇವತ್ತು ಮಾತಾಡ್ತೀನಿ. ಆಮೇಲೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. Thank you madam. ನನ್ನ ನಂಬರ್ ಕೊಡ್ತೀನಿ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಮೇಡಂ. ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡರು ಇಬ್ಬರು. ಬಳಿಕ ಅವನು ಅವಳ ದಾರಿಯಿಂದ ಸರಿದು ನಿಂತ. ಮೇಡಂ ನೀವು ಇಚ್ಛಾ ಬಳಿ ಮಾತಾಡಿ. ನಾನೇ ಕಾಂಟ್ಯಾಕ್ಟ್ ಮಾಡ್ಲಾ ನಿಮ್ಮನ್ನ? ಎಷ್ಟೊತ್ತಿಗೆ ಮಾಡ್ಲಿ? ನಿಮಗೆ ತೊಂದರೆ ಕೊಡುತ್ತಿರೋದಕ್ಕೆ ರಿಯಲಿ ಸಾರಿ. ಅವನಿಗಿದ್ದ ಆತುರ ಅವಳಿಗೆ ಅರ್ಥವಾಗಿತ್ತು. ಬೇಡ ಸರ್, ನಾನೇ ಕಾಲ್ ಮಾಡ್ತೀನಿ ನಿಮ್ಗೆ. ಅನ್ವಿತಾ ಮನೆಗೆ ಬಂದು ಇಚ್ಛಾಗೆ ಹೇಳಿದಳು. ನಂಗವನು ದಾರಿಗಡ್ಡ ಬಂದಾಗ ನಿಂಗೆ ಹೊಡೆದದ್ದೇ ನೆನಪಾಗಿ ಫಸ್ಟು ತುಂಬಾ ಭಯವಾಗಿತ್ತು ಕಣೇ. ಆದರೆ ಅಸಾಮಿಗೆ ನಿನ್ನ ಕಂಡ್ರೆ ತುಂಬಾ ಭಯ. ನಿಂಗೆ ಅದೆಷ್ಟು ಭಯ ಪಡ್ತಾನೆ ಅಂದ್ರೆ ನಾನು ಹೋಟೆಲ್ಗೆ ಕರೆದ್ರೆ ಬರೋದೇ ಇಲ್ಲ ಅಂದ. ನಿನ್ನ ಅದೆಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾನೆ. ಅಂಥ ಹುಡುಗ ಸಿಗಬೇಕಾದ್ರೆ ನೀನು ಪುಣ್ಯ ಮಾಡಿದ್ದಿ. ಈಗಲೂ ನಿನಗೋಸ್ಕರ ಜೀವ ಬಿಡ್ತಾನೆ. ನೀನು ಎಲ್ಲಿದ್ದೀಯಾ ಅಂತ ಹುಡುಕೋಕೆ ದಿನಾ ಟ್ರೈ ಮಾಡ್ತಾನೇ ಇದ್ದಾನೆ. ಅವನು ತುಂಬಾ ನೊಂದಿದ್ದಾನೆ ಕಣೇ. ಅವನ ಬಗ್ಗೆ ಸ್ವಲ್ಪ ದಯೆ ತೋರಿಸು. ಗೆಳತಿಯಲ್ಲಿ ಹೇಳಿಕೊಂಡಳು ಅನ್ವಿತಾ. ಅವನು ನಿಂಗೇನಾದ್ರೂ ಲಂಚ ಕೊಟ್ನಾ? ಅದಕ್ಕೋಸ್ಕರ ನೀನು ಹೀಗೆಲ್ಲ ಹೇಳ್ತಾ ಇದ್ದೀಯಾ? ಅವನು ನಿನ್ನ ಮೀಟ್ ಮಾಡುವ ತನಕ ನೀನು ನನಗೆ ಸಪೋರ್ಟ್ ಮಾಡ್ತಾ ಇದ್ದೆ. ಈಗ ಅವನಿಗೇ ಸಪೋರ್ಟ್ ಮಾಡ್ತಾ ಇದ್ದೀಯಲ್ಲ. ನಿನ್ನ ಕ್ಲೋಸ್ ಫ್ರೆಂಡ್ ನಾನೋ ಅವನೋ? ನಿಂಗೂ ಅವನು ಮಂಕುಬೂಜಿ ಎರಚಿದ್ದಾನೆ ಅನ್ಸುತ್ತೆ. ಇಲ್ವೇ, ನಾನು ಯಾರತ್ರನೂ ಲಂಚ ತಗೊಳ್ಳಲ್ಲ ಅಂತ ನಿಂಗೆ ಗೊತ್ತಿಲ್ವಾ? ಅವಳು ಅಂದ್ರೆ ಆ ಹುಡುಗಿ ನೀನು ಹೇಳಿದಂತೆ ಅವನ ಗರ್ಲ್ ಫ್ರೆಂಡ್ ಅಲ್ಲ. ಅವನ ಚಿಕ್ಕಪ್ಪನ ಮಗಳು ತಂಗಿ. ನಾನು ಅವ್ರು ಹೇಳ್ದಂಗೆ ಕೇಳು ಅಂತ ನಿನ್ನತ್ರ ಹೇಳ್ತಿರೋದಲ್ಲ.
ಅವನಿಗೂ ಒಂದು ಚಾನ್ಸ್ ಕೊಡೋಣ ಅಂತ ಹೇಳ್ತಿರೋದು. ನಂಗನ್ಸುತ್ತೆ ನಾವು ಒಂದು ಮೀಟಿಂಗ್ ಫಿಕ್ಸ್ ಮಾಡೋಣ. ಅವನನ್ನು ಕರೀತೀನಿ. ನಾನು ನಿನ್ಜೊತೆ ಇರ್ತೀನಿ. ಏನಾಗುತ್ತೋ ನೋಡೋಣ. ನಂಗೆ ಅನ್ಸಿದ್ದು ನಾನು ಹೇಳಿದ್ದೀನಿ. ಫೈನಲ್ ಡಿಸಿಷನ್ ಏನಿದ್ರೂ ನಿಂದೇ. ಇದು ನಿನ್ನ ಜೀವನ ಅಲ್ವಾ? ಅನ್ವಿತಾ ಗೆಳತಿಯನ್ನು ಕನ್ವಿನ್ಸ್ ಮಾಡಲು ನೋಡುತ್ತಿದ್ದಳು. ಅನ್ವಿತಾಳಿಂದ ಬೀಳ್ಕೊಟ್ಟು ಹೋದ ಬಳಿಕ ಅವಳ ಕರೆಗಾಗಿಯೇ ಕಾಯುತ್ತಾ ಕುಳಿತಿದ್ದ ಆಯುಷ್. ಇಚ್ಛಾ ಸೇಫ್ ಆಗಿದ್ದಾಳೆ ಎಂದು ಗೊತ್ತಾದ ಮೇಲೆ ಅವನ ಮನಸ್ಸಿಗೆ ಎಷ್ಟೋ ಸಮಾಧಾನವಾಗಿತ್ತು. ಇನ್ನವಳ ಭೇಟಿಗೋಸ್ಕರ ಕಾಯುತ್ತಾ ಕುಳಿತಿದ್ದಾನೆ ಆಯುಷ್. ಅನ್ವಿತಾ ಅವರಿಬ್ಬರ ಭೇಟಿ ಮಾಡಿಸುತ್ತಾಳೆ. ಎಲ್ಲಿ ಇಚ್ಛಾ ಆಯುಷ್ನೊಂದಿಗೆ ರಾಜಿಯಾಗುತ್ತಾಳಾ? ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. Thank you for watching.